ಇಂದು ಭಾರತೀಯ ಜನತಾ ಪಾರ್ಟಿ ಗಂಗಾವತಿ ಕಾರ್ಯಾಲಯದಲ್ಲಿ ಇತ್ತೀಚೆಗೆ ಅಕಾಲಿಕ ಮರಣ ಹೊಂದಿದ ಪಕ್ಷದ ನಗರ ಮಂಡಲ ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದ ದಿವಂಗತ ವೆಂಕಟೇಶ್ ಕಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ನೆರವೇರಿಸಲಾಯಿತು. ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಮಾತನಾಡಿ, ಪಕ್ಷದ ಯುವ ಮೋರ್ಚಾದ ಸಕಲ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದ ಯುವಕರ ನೆಚ್ಚಿನ ಸ್ನೇಹಿತನಾಗಿ, ಪಕ್ಷದ ಹಿತೈಷಿಯಾಗಿ ವೆಂಕಟೇಶ್ ಮಾಡಿದ ಎಲ್ಲ ಕಾರ್ಯಗಳು ದೀರ್ಘಕಾಲದವರೆಗೂ ನಿಲ್ಲುತ್ತವೆ ಎಂದು ನುಡಿನಮನ ಸಲ್ಲಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮಾಂತೇಶ್ ಕವಟಗಿಮಠ್, ಕೆ ಎಲ್ಇ ನಿರ್ದೇಶಕರಾದ ಶಂಕರಣ್ಣ ಮುನವಳ್ಳಿ, ಮಾಜಿ ಕಾಡಾ ಅಧ್ಯಕ್ಷರಾದ ಎಚ್ ಗಿರಿಗೌಡರು, ವಾಣಿಜ್ಯೋದ್ಯಮಿಗಳು ಕೆ ಕಾಳಪ್ಪ, ಹಿರಿಯರಾದ ಜೋಗದ ನಾರಾಯಣಪ್ಪ ನಾಯಕ್, ಜೋಗದ ಹನುಮಂತಪ್ಪ ನಾಯಕ್, ನಗರ ಮಂಡಲ ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವು ಅರಿಕೇರಿ, ನಗರಸಭೆ ಸದಸ್ಯರಾದ ಮೌಲಾ ಸಾಬ್ ಶರಬೋಜಿರಾವ್ ಗಾಯಕವಾಡ, ನಿಕಟಪೂರ್ವ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ, ಪ್ರಮುಖರಾದ ವೆಂಕಟೇಶ್ ಅವರ ತಂದೆ ಹಂಪಣ್ಣ, ಚಂದ್ರಶೇಖರ್ ಹಕ್ಕಿ, ಸಾಗರ್ ಮುನವಳ್ಳಿ, ಶಿವಪ್ಪ ಪೂಜಾರಿ, ಅರ್ಜುನ್ ರಾಯ್ಕರ್, ಯಮನೂರ್ ಚೌಡ್ಕಿ, ಸಂಗಯ್ಯ ಸ್ವಾಮಿ, ಬಸವಪ್ರಭು, ಶ್ರೀನಿವಾಸ್ ಧೂಳ ಹಾಗೂ ಯುವ ಮೋರ್ಚಾದ ಮತ್ತು ಗೆಳೆಯರ ಬಳಗದ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.